ಕಾಸುಕಾಬೆ ಹೇಳುವಾಗ ಒಂದೇ ಹೆಸರನ್ನ ಬರುದು, ಅದು ಶಿಂಚನ್. ಸೊ ಬೇಸಿಕಲಿ ನಾವು ಶಿಂಚನಿನ ಊರಲ್ಲಿದ್ದೇವೆ ಇವತ್ತು. ಎಂತ ಕ್ವೆಶನ್ಸ್ ಬೇಕಾದ್ರೆ ಕಮೆಂಟಲ್ಲಿ ಕೇಳಿ ಆನ್ಸರ್ ಕೊಡ್ತೇನೆ.
ಇದು ಎಂತ ಹಂಗೆ
ಇದು ನಂದು ಚಾಕೋ ಚಿಪ್ಸ್.
ನಮ್ಗೆ ಹಣ ಕೊಡ್ಬೇಕು, ತಗೊಳ್ಬೇಕಂತಿಲ್ಲ.
ಇಲ್ಲ, ಸೊ ದೊಡ್ಡ ಪ್ಯಾಕೆಟ್. ಅವನು ಬೊಬ್ಬು ಬೂ ಅಂತ ಹೋಗ್ತಿದ್ದ ಬಾಯಿಗೆ.
ಹಾ ಹೌದು. ನೀವು kochikame ನೋಡಿದರೆ ಇದರ ಸ್ಟ್ರೀಟ್ಸ್ ಎಲ್ಲ ಸಿಮಿಲರ್ ಉಂಟು. ರಿಯೋಸ್ ಮತ್ತು ಅವನ ಬಾಸ್ ಎಲ್ಲ ಪೆಟ್ರೋಲಿಂಗ್ ಎಲ್ಲ ಹೋಗ್ತಿದ್ದು ಹಾಗೆ ಉಂಟು ಇದೆಲ್ಲ. ಏ ರಿಯೋಸ್ತು ಹೇಗಿದ್ದೀರಾ ಮಾರ್ರೆ? ಎಂತ ಬರುದೇ ಇಲ್ಲ ಈಗ? ಏ ಮಾತ್ರ ಮಾತಾಡ್ತೀನಿ. ಕೊಚಿಕಾಮೆದು ಪೊಲೀಸ್ ಸ್ಟೇಷನ್ ಉಂಟಲ್ಲ, ಅದೊಂದು ರೆಪ್ಲಿಕಾ ಉಂಟು ನೋಡಿ, ಸೀಟ್ ಹಾಗೆ ಇದ್ದಾಗೆ ಉಂಟು ಪೊಲೀಸ್ ಸ್ಟೇಷನ್. ಬೆಳಿಗ್ಗೆ ಆಯಿತು ಟೋಕಿಯೋದಲ್ಲಿ, ಬೆಳಿಗ್ಗೆ ಅರೌಂಡ್ ನೈನ್ ಟ್ವೆಂಟಿ. ನಾವು ಸಿಕ್ಸ್ ಟ್ವೆಂಟಿಗೆ ಬಿಡಬೇಕಿತ್ತು, three hours late.
So ಇವತ್ತಿನ ಲೊಕೇಶನ್ ವೆರಿ ಸ್ಪೆಷಲ್ ಲೊಕೇಶನ್ ನನಗೆ, because ನಾನು ನನ್ನ ಸೋಲ್ ಬ್ರದರನ್ನು ಮೀಟ್ ಮಾಡಲಿಕ್ಕೆ ಬಂದಿದ್ದೇನೆ ಕಾಸುಕಾಬೆಯಲ್ಲಿ. ಸೊ ನಮ್ಮ ಹಿಂದೆ ಕಾಸುಕಾಬೆ ಸ್ಟೇಷನ್ ಉಂಟು. ಕಾಸುಕಾಬೆ ಹೇಳುವಾಗ ಒಂದೇ ಹೆಸರನ್ನ ಬರುದು, ಅದು ಶಿಂಚನ್. ಸೊ ಬೇಸಿಕಲಿ ನಾವು ಶಿಂಚನಿನ ಊರಲ್ಲಿದ್ದೇವೆ ಇವತ್ತು. ಅಲ್ಲಿ ನೋಡ, ದೊಡ್ಡ ಶಿಂಚನ್ ಮತ್ತೆ ಶೀರೋ. ಸೊ ಶಿಂಚನ್ ಒಂದು ಗೇಮಿಂಗ್ ಸೆಂಟರ್ ಉಂಟು, ನಾವು ಅಲ್ಲಿಗೆ ಬಂದಿದ್ದೇವೆ. ಇಲ್ಲಿ ನಂಗೆ ಹೊರಗಿಂದ ತುಂಬ ಟಾಯ್ಸ್, ಶಿಂಚನ್ದು ಗೇಮ್ಸ್ ಎಲ್ಲ ಕಾಣ್ತಾ ಉಂಟು. ಒಳಗೋಗಿ ನೋಡುವ. ಶಿಂಚನ್ ಪ್ಲೇ ಆಗ್ತಾ ಉಂಟು. ಸೊ ಯಾರಿಗೆಲ್ಲ ಶಿಂಚನ್ ಗೊತ್ತಿಲ್ಲ, ನಾನು ಅವನ ಫ್ಯಾಮಿಲಿಯನ್ನು ಇಂಟ್ರೊಡ್ಯೂಸ್ ಮಾಡ್ತೇನೆ. ಇದು ನಮ್ಮ ಮೇನ್ ಕ್ಯಾರೆಕ್ಟರ್ ಶಿಂಚನ್, ಇದವನ ಪೆಟ್ ಡಾಗ್ ಶೀರೋ, ಇದವನ ಸಿಸ್ಟರ್ ಇಮ್ಮಮಾರಿ, ಇದವನ ಮಮ್ಮಿ ಮಿಟ್ಸಿ, ಇದವನ ಡ್ಯಾಡಿ ನೊಹಾರ.
A few moments later.
ನಾನು ಚಾಕೋ ಚಿಪ್ಸ್ ವಿನ್ ಮಾಡಿದೆ. ತೇಜ್ ಮೂರು ಸರ್ತಿ ಆಡಿ ಫೇಲ್ ಆದ, ನಾನು ಒಮ್ಮೆ ಆಡಿ win. Winner winner chicken dinner, winner winner choco chips winner.
Choco chips Shinchan ಇದು ಇವಳು ಭಾರಿ ಫ್ಯಾನ್ ಶಿಂಚಾನ್ ಇದು.
Favourite snack. ಈಗ
ಹಾಗೆಲ್ಲ ಶಿಂಚಾನ್ ಇದು ಎಂತಾರು ಕ್ವಶನ್ ಇದು ಒಳಗೆ ಆಯ್ತಾ? ಹಾಂ ಹೇಳು.
ಎಂತ ಕ್ವೆಶನ್ಸ್ ಬೇಕಾದ್ರೆ ಕಮೆಂಟಲ್ಲಿ ಕೇಳಿ ಆನ್ಸರ್ ಕೊಡ್ತೇನೆ.
ಇದು ಎಂತ ಹಂಗೆ
ಇದು ನಂದು ಚಾಕೋ ಚಿಪ್ಸ್.
ನಮ್ಗೆ ಹಣ ಕೊಡ್ಬೇಕು, ತಗೊಳ್ಬೇಕಂತಿಲ್ಲ.
ಇಲ್ಲ, ಸೊ ದೊಡ್ಡ ಪ್ಯಾಕೆಟ್. ಓಕೆ, ಶಿಂಚನ್ ಇದು ವರ್ಲ್ಡ್ ಎಕ್ಸ್ಪ್ಲೋರ್ ಮಾಡಿ ಆಯ್ತು. ಚಾಕೋ ಚಿಪ್ಸ್ ಈಗ ತಿಂತಾ ಇದ್ದೇವೆ. ತೇಜ್, ಚಾಕೋ ಚಿಪ್ಸ್ ಹೇಗೆ ಉಂಟು?
ಚಾಕೋ ಚಿಪ್ಸ್ ಒಳ್ಳೆ ಉಂಟು. ಮತ್ತೊಂದು ಪ್ಯಾಕೆಟ್ ಓಪನ್ ಉಂಟು.
ಎಂತದು ನಂಗಿಡ.
ಚಾಕು ಚಿಪ್ಸ್ ನೋಡಿ ಹೇಗುಂಟು ಅಂತ, ಸ್ಟಾರ್ ಸ್ಟಾರ್ ಆಗಿ ಉಂಟು ನೋಡಿ, ಸ್ಟಾರ್ ಸ್ಟಾರ್ ಆಗಿ ಉಂಟು, ಒಳ್ಳೆ ಉಂಟು.
ಮುಂಚೆ ಬೈಟ್ಸ್ ಬರ್ ಒಂದು ಸ್ನ್ಯಾಕ್ಸ್ ಬರ್ತಿತ್ತು, ಹಾಗೆ ಉಂಟು. ಅವನು ಬೊಬ್ಬು ಬೂ ಅಂತ ಹೋಗ್ತಿದ್ದ ಬಾಯಿಗೆ.
ಹಾಂ, ಎವ್ರಿ ಸ್ಟ್ರೀಟ್ ಉಂಟಲ್ಲ ಸೇಮ್ ಶಿನ್ಚಾನಲ್ಲಿ ಕಾರ್ಟೂನಲ್ಲಿ ಹೇಗಿರ್ತಿತ್ತು ಹಾಗೆ ಅಲ್ಲ, ಎಕ್ಸಾಕ್ಟ್ಲಿ ಹಾಗೆ ಉಂಟು ಮಾರ್ರೆ, ಹಾಗೆ ಉಂಟು ನೋಡಿ.
ಹೌದು, ಅದು ಅವನ ಮನೆ ಹಾಗೆ ಉಂಟು,
ಎಕ್ಸ್ಪ್ಲೋರ್ ಮಾಡ್ಬೋದು ನಿಮಗೆ ಇಲ್ಲಿ ಬಂದು. ಇವತ್ತು ತುಂಬ ಚಳಿ ಉಂಟು, ಡಿಸೆಂಬರಲ್ಲೆಲ್ಲ ಬಂದರೆ ತುಂಬ ಚಳಿ ಇರ್ತದೆ. ಸ್ವಲ್ಪ ಇಲ್ಲಿ ಇಲ್ಲಿನ ತುಂಬ ಸೀನ್ಸ್ ಎಲ್ಲ ಲೈಕ್ ಸೇ ಸಿಮಿಲರ್ ಉಂಟಂತೆ. ಲೈಕ್ ನೀವು ಟೈಮ್ ಇದ್ದರೆ ಫುಲ್ ಹೋಗಿ ಎಕ್ಸ್ಪ್ಲೋರ್ ಮಾಡಿ. ನಾವು ಕೂಡ ನೋಡ್ತಿದ್ದೇವೆ, ಇದು ಈ ಮನೆ ಎಲ್ಲ ಸೇಮ್ ಅವನ ಮನೆಗೆ ಉಂಟು.
ಅವನ ಮನೆ ಹಾಗೆ ಉಂಟು.
ಹಾಗೆ ಎವ್ರಿ ಸ್ಟ್ರೀಟ್. ನಾವಿವತ್ತು ಈ ರಿಯೋಸು ಅವರ ಟೌನಲ್ಲಿದ್ದೇವೆ. ನೀವು ಸಣ್ಣದಿರುವಾಗ ಕಾರ್ಟೂನ್ ನೋಡಿದ್ದೀರಿ, ಅದರ ಹೆಸರು ಕೊಚ್ಚಿಕಾಮೆ ಅಂತ.
ಕೊಚ್ಚಿಕಾಮೆ
ಸೊ ನಾವು ಆ ಟೌನಲ್ಲಿದ್ದೇವೆ ಎಲ್ಲಿ actually Kochikame is based on. ನಮ್ಮ ಹಿಂದೆ ನೋಡಿ, ಹಿಂದೆ ರಿಯೋಸ್ ಇದ್ದಾರೆ ನೋಡಿ, ನೀವು ನೋಡಿರು. ಇದು ಭಯಂಕರ ನನ್ನ ಫೇವ್ರೇಟ್. ನಾನು ಯಾವಾಗಲೂ ಶಾಲೆಯಿಂದ ಮನೆಗೆ ಬಂದು ಫಸ್ಟ್ ಆನ್ ಮಾಡಿರುವಾಗ I think it is at four o'clock or five o'clock ಈ ಶೋ ಆಗ್ತಿತ್ತು. ಫಸ್ಟ್ ಶೋ ಇದು ಗಿತರ ಇದು ಕೊಚ್ಚಿಕಾಮೆ. ಅದೊಂದು ಅರ್ಧ ಗಂಟೆ ನೋಡೋದು, ಚಹಾ ಕುಡಿಯೋದು ಎಲ್ಲ ಗಮ್ಮತ್ತಿತ್ತು.
ಗಮ್ಮತ್ತಾಗ್ತದೆ.
ಸೊ ಇವತ್ತು ನಾವು ಈ ಟೌನಲ್ಲಿದ್ದೇವೆ. ಸೊ ಯಾಕೆ ಕೊಚಿಕಾಮೆ ಸೀರೀಸ್ ಈ ಪ್ಲೇಸಿಂದು ಇನ್ಸ್ಪೈರ್ಡ್ ಆಗಿದೆ ಗೊತ್ತುಂಟ? ಯಾಕಂದರೆ ಈ ಡಿಸ್ಟ್ರಿಕ್ಟ್ ಎಂಟೈರ್ ಉಂಟಲ್ಲ ಕೆಮೇರಿ, ಸೊ ಅದು ಹೈಯೆಸ್ಟ್ ಅಂತೆ ಕ್ರೈಮ್ ರೇಟಲ್ಲಿ, ಅಂದರೆ it's a poor district of Tokyo ಹಾಗೆ ಜಪಾನಲ್ಲಿ. ಸೊ ಇಲ್ಲಿ ಕ ಹೈಯೆಸ್ಟ್ ಕ್ರೈಮ್ ರೇಟ್ ಅಂತ, ಅದಕ್ಕೆ ಒಂದು ಪೊಲೀಸದ್ದು ಸೀರೀಸ್ ಆಗಿ ಬಂದದ್ದು ಇದು. ಇಲ್ಲಿ ನೋಡುವ ನೀವು ನೀವು ಕೊಚಿಕಾಮೆ ನೋಡಿದರೆ ಇದರ ಸ್ಟ್ರೀಟ್ಸ್ ಎಲ್ಲ ಸಿಮಿಲರ್ ಉಂಟು. ಸೊ ರಿಯೋಸ್ ಮತ್ತು ಅವನ ಬಾಸ್ ಎಲ್ಲ ಪೆಟ್ರೋಲಿಂಗ್ ಎಲ್ಲ ಹೋಗ್ತಿದ್ದು ಹಾಗೆ ಉಂಟು ಇದೆಲ್ಲ. ಭಯಂಕರ ಒಂದು ರಿಲೀವ್ ಆಗಿದ್ದಾಗ ಆಯಿತು ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ರಿಯೋಸು ಹೇಗಿದ್ದೀರಾ? ಎಂತ ಬರೋದೇ ಇಲ್ಲ ಈಗ? ಮೊದಲು ಮೊದಲು ಬರ್ತಿದ್ದೆ, ಈಗ ಬರೋದೇ ಇಲ್ಲ. ಮತ್ತೆ ಬರೋದು.
ರಿಯೋತ್ಸ ಎಂತ ಕ್ಲೈಮೇಟ್ ಎಲ್ಲ ಬ್ಲ್ಯಾಕ್ ಆಗಿ ಉಂಟು ಮಾರ್ರೆ. ಬಿಸಾಕ್ತದೆ ಮಾರ್ರೆ. ಟೆಂಪಲ್ಗೆ ಬಂದಿದ್ದೇವೆ. ಗೆಸ್ what, ಯಾರಿದ್ದಾರೆ ಇಲ್ಲಿ? ರಿಯೋತ್ಸ ರಿಯೋತ್ಸ. ಮತ್ತೆ ನೋಡಿ ಇಲ್ಲಿ ಎಲ್ಲ ಇನ್ಫಾರ್ಮೇಶನ್ ಉಂಟು ಎಲ್ಲ ನೋಡಿ. ಕೋಚಿಕಾಮೆ ನಾವು ಈಗ ಇದು ಹೋದೆವು ನೋಡಿ, ಅಲ್ಲೇ ಇದ್ದದ್ದು ಅದು ಸ್ಟ್ರೀಟ್, ಫುಡ್ ಸ್ಟ್ರೀಟ್. ಇದು ಫುಡ್ ಸ್ಟ್ರೀಟ್ ನೋಡಿ, ಸೇಮ್ ಫುಡ್ ಸ್ಟ್ರೀಟ್ ಇಲ್ಲಿ ಇದೆ ನೋಡಿ. ಇದು ನೋಡಿ ಇಲ್ಲಿ ಎಲ್ಲ ಸಿಮಿಲರ್ ನೋಡಿ ಇಲ್ಲಿ ಇಲ್ಲಿ. ಸೊ ನಾವೀಗ ಕೊಚಿಕಮೆ ಗೇಮ್ ವರ್ಲ್ಡ್ಗೆ ಬಂದಿದ್ದೇವೆ. ಆ್ಯಕ್ಚುಲಿ ಇಲ್ಲಿ ಎಲ್ಲ ರೀತಿಯ ಗೇಮ್ಸ್ ಉಂಟು. ಪ್ಲಸ್ ಇಲ್ಲಿ ಕೊಚಿಕಾಮೆದು ಪೊಲೀಸ್ ಸ್ಟೇಷನ್ ಉಂಟಲ್ಲ, ಅದೊಂದು ರೆಪ್ಲಿಕಾ ಉಂಟು ನೋಡಿ. ಸೀಟ್ ಹಾಗೆ ಇದ್ದಾಗೆ ಉಂಟು ಪೊಲೀಸ್ ಸ್ಟೇಷನ್, ಅಲ್ಲೆಲ್ಲ ಹಾಗೆ ಉಂಟು. ಇದಾದ ಡಿಸ್ಕ್ ಡೆಸ್ಕ್ <laughs> ಸೌಂಡ್ ಉಂಟು ಜೋರು, ಬಟ್ ಅದರ ಡೆಸ್ಕ್ ಎಲ್ಲ ಹಾಗೆ ಉಂಟು ಇಲ್ಲಿ. ಸೊ ಕೊಚಿಕಾಮೆ ಸಿಟಿ ನೋಡಿದೆವು ನಾವು ಎಲ್ಲ ಆಯ್ತು. ಇಲ್ಲಿ ಕಮೇರಿ ಸಿಟಿ, ಹಾಂ ನಮ್ಮ ಡ್ರೀಮಲ್ಲಿ Kochikame city in our dream world. So ಇಲ್ಲಿ ತನಕ ನೀವು ವೀಡಿಯೋ ನೋಡಿದರೆ ಇದು ಸ್ವಲ್ಪ ಶಾರ್ಟ್ ವೀಡಿಯೋ, ಒಂಥರ ನಮ್ಮ ಚೈಲ್ಡ್ಹುಡನ್ನು ರಿಲೀವ್ ಮಾಡಿದಾಗ ಆಯಿತು ಅಲ್ಲ.
ಹೌದು.
ಸೊ ಶಾರ್ಟ್ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದ್ರು ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Until next time, take care, bye bye
Bye bye, keep travelling.
bye.